ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಡೈಮಂಡ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್. ಸೊ ವೀಕ್ಷಕರೇ, ಒಂದು ವಿಶೇಷ ಸುದ್ದಿ ವರದಿಯೊಂದಿಗೆ ನಾನು ಬಂದಿದ್ದೀನಿ. ಏನಪ್ಪಾ ವರದಿ ಅಂತ ನೀವು ಕಾತುರದಿಂದ ಕಾಯ್ತಾ ಇರ್ಬೋದು. ಹೌದು ಪ್ರಿಯ ವೀಕ್ಷಕರೇ, ಅಂತಂದ್ರೆ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ್ ಗೌಡ ಅಭಿಮಾನಿಗಳ ಸಂಘದ ವತಿಯಿಂದ ಮಂಡ್ಯ ನಗರದಲ್ಲಿರ್ತಕ್ಕಂಥ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಭೇಟಿ ನೀಡಿ ವೃದ್ಧರಿಗೆ ವಿಶೇಷವಾಗಿ ಹಣ್ಣು ಹಂಪಲ ಮತ್ತೆ ಊಟ ವಿತರಣೆ ಕಾರ್ಯಕ್ರಮವನ್ನು ಮಾಡಲಾಯಿತು. ಆ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ವೃದ್ಧರಿಗೆ ಏನಿದೆ, ಕಳೆದ ಸುಮಾರು ವರ್ಷಗಳಿಂದ ವೃದ್ಧರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮ ಜಿ ವಿ ನಾಗರಾಜು ಸರ್ ಅವರ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಬಹಳ ಅದ್ಭುತವಾದಂಥ ಒಂದು ವೃದ್ಧಾಶ್ರಮ. ಇಲ್ಲಿ ಹಿರಿಕರು ಕೂಡ ವಾಸ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಉಮಾಪತಿ ಶ್ರೀನಿವಾಸ್ ಗೌಡ ಏನು ಅಲ್ಪ ಸಿನಿಮಾ ನಿರ್ಮಾಪಕರು, ಸೊ ಚಲನಚಿತ್ರ ನಿರ್ಮಾಣ ಮಾಡ್ತಕ್ಕಂಥ ಒಬ್ಬ ನಿರ್ಮಾಪಕರು, ಅವರ ಸಂಘವನ್ನ ಮಂಡ್ಯ ಜಿಲ್ಲಾದ್ಯಂತ ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಮಣಿಗೆರೆ ರಾಮಚಂದ್ರ ಗೌಡರವರ ನೇತೃತ್ವದಲ್ಲಿ ಅವರು ಕೂಡ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೊ ಅವರ ನೇತೃತ್ವದಲ್ಲಿ ಒಂದು ಉಚಿತವಾಗಿ ಅವರಿಗೆ ವೃದ್ಧಾಶ್ರಮದಲ್ಲಿ ಊಟ ನೀಡುವುದರ ಮುಖಾಂತರ ಅವರಿಗೆ ಒಳ್ಳೇದಾಗಲಿ ಅಂತ ಅಭಿಮಾನ ಬಳಗದ ವತಿಯಿಂದ ಆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸೊ ಆ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರು ಭೇಟಿ ನೀಡಿದ್ರು, ಏನೆಲ್ಲ ಪ್ರಾರ್ಥನೆ ಮಾಡಿದ್ರು, ಸೊ ಉಮಾಪತಿ ಶ್ರೀನಿವಾಸ್ ಗೌಡ್ರ ಅವರಿಗೆ ಒಳ್ಳೇದಾಗಲಿ ಅಂತ ಅಭಿಮಾನಿಗಳ ಬಳಗದ ವತಿಯಿಂದ ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಈ ಕುರಿತು ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ್ ಗೌಡ ಅಭಿಮಾನಿಗಳ ಸಂಘದ ವತಿಯಿಂದ ಮಂಡ್ಯ ಜಿಲ್ಲೆ ಮಂಡ್ಯ ನಗರದಲ್ಲಿರ್ತಕ್ಕಂತಹ ಸೇವಾ ಕಿರಣ ಉಚಿತ ವೃದ್ಧಾಶ್ರಮ ಸಭಾಂಗಣದಲ್ಲಿ ಉಮಾಪತಿ ಶ್ರೀನಿವಾಸ್ ಗೌಡ ಅಭಿಮಾನಿಗಳು ನೀಡುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ವೃದ್ಧರಿಗೆ ಅವರಿಗೆ ನಿಜಕ್ಕೂ ಭಾಳ ಒಂದು ಒಳ್ಳೆ ಅದ್ಭುತ ಕಾರ್ಯ ಮಾಡಿದ್ದಾರೆ. ಅವರಿಗೆ ಅನ್ನದಾನ ಮಾಡೋದರ ಮುಖಾಂತರ ಭಗವಂತ ಅವರಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಒಂದು ಪ್ರೇಯರ್ನು ಕೂಡ ಮಾಡಿದ್ದಾರೆ. ಈ ಕುರಿತು DIAMOND KANNADA TV ನಡೆಸಿರ್ತಕ್ಕಂಥ ಒಂದು ವಿಶೇಷ ವರದಿ ಇಲ್ಲಿದೆ, ಬನ್ನಿ ವೀಕ್ಷಕರೇ ನೋಡ್ಕೊಂಡು ಬರೋಣ. ರಾಮಚಂದ್ರ ಗೌಡ ಮಣಿಗೆರೆ ಇವರ ನೇತೃತ್ವದಲ್ಲಿ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಈ ಕುರಿತು ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನೀವೊಂದು ಬಡಿಸ್ಬೋಗಿ ಐಟಮ್ಮ.
ಆಯ್ತಾ? ಆಯ್ತಪ್ಪ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ದಿವಸ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ ಗೌಡ ಅಭಿಮಾನಿ ಸಂಘಗಳ ಸದಸ್ಯರುಗಳು ನಮ್ಮ ಆಶ್ರಮದ ಫಲಾನುಭವಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ದೇವರು ಉಮಾಪತಿ ಶ್ರೀನಿವಾಸ ಗೌಡರವರಿಗೆ ಸಮಾಜದ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡುವ ಶಕ್ತಿಯನ್ನು ಕೊಡಲೆಂದು ಹಾಗೂ ಅವರ ಅಭಿಮಾನಿಗಳೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕರುಣಿಸಲೆಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಅನ್ನದಾತೋ ಸುಖೀ ಭವ. ಇಲ್ಲ.
ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ ಗೌಡ ಸಂಘದಿಂದ ಇಂದು ನಾವು ಅನ್ನದಾನ ಕಾರ್ಯಕ್ರಮವನ್ನು ನಮ್ಮ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ ಗೌಡರ ಸಂಘದ ವತಿಯಿಂದ ನಾವು ಇಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮನುಷ್ಯ ತಾಯಿಯ ಗರ್ಭದಿಂದ ಈ ಜಗತ್ತಿಗೆ ಬರಬೇಕಾದ್ರೆ ಅವನಿಗೆ ಹೆಸರಿರಲ್ಲ, ಉಸಿರು ಮಾತ್ರ ಇರುತ್ತೆ. ಆದರೆ ಈ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೆ ಅವನಿಗೆ ಉಸಿರಿರಲ್ಲ, ಹೆಸರಿಡುವ ಕಾರ್ಯವನ್ನು ಮಾಡಬೇಕಾಗುತ್ತೆ. ಅಂತ ಹೆಸರಿಡುವ ಕಾರ್ಯವನ್ನು ನಿರ್ಮಾಪಕರು, ಸಮಾಜ ಸೇವಕರಾದಂಥ ಉಮಾಪತಿ ಶ್ರೀನಿವಾಸ ಗೌಡರು ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ದೇವರು ಆಯುಷು ಆರೋಗ್ಯವನ್ನು ಕೊಡಲಿ. ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕಾಣದ ಕೈ ರೀತಿ ಅವರು ಮಾಡ್ತಾ ಇದ್ದಾರೆ. ಅವರನ್ನು ನಮ್ಮ ಕರ್ನಾಟಕದ ಸ್ವಾತಿ ಮುತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂತ ಮಹಾನ್ ಭಾವರ, ಅಂತ ಸಮಾಜ ಸೇವಕರ ಒಂದು ಹೆಸರಿನಲ್ಲಿ ನಾವು ಅಭಿಮಾನಿಗಳಾದಂಥ ನಾವು ಒಂದು ಅಳಿಲು ಸೇವೆಯನ್ನು ಮಾಡ್ಬೇಕಂತೇಳಿ ಈ ವೃದ್ಧಾಶ್ರಮದಲ್ಲಿ ತಮಗೆ ಅನ್ನದಾನದ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ದಾನ ದಾನಗಳಿಗೆಲ್ಲ ಅನ್ನದಾನ ದೊಡ್ಡದು ಅಂತ ಹೇಳ್ತಾರೆ. ಅಂತ ಒಂದು ಅಳಿಲು ಸೇವೆಯನ್ನು ನಮ್ಮ ಸಂಘದ ವತಿಯಿಂದ ನಾವು ಆಯೋಜಿಸಿದ್ದೇವೆ. ಆ ದೇವರು ನಮ್ಮ ಎಲ್ಲ ನಿಮ್ಮ ವೃದ್ಧಾಪ್ಯ ವೇತನದಲ್ಲಿರ್ತಕ್ಕಂಥ ನಿಮ್ಗೆಲ್ಲ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಿಮ್ಮ ಆಶೀರ್ವಾದ ಸಹಕಾರ ಉಮಾಪತಿ ಶ್ರೀನಿವಾಸ ಗೌಡರಿಗೆ ಸದಾ ಇರಲಿ. ನಿಮ್ಮ ಆಶೀರ್ವಾದನೇ ಉಮಾಪತಿ ಶ್ರೀನಿವಾಸ ಗೌಡರಿಗೆ ಶ್ರೀರಕ್ಷೆ ಅಂತ ಈ ಕಾರ್ಯಕ್ರಮದಲ್ಲಿ ನಾನಾದರೂ ಭಾವಿಸ್ತಾ ನಿಮ್ಮ ಆಶೀರ್ವಾದವನ್ನು ಮಾಡಿ ಅಂತ ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ತಮ್ಮನ್ನು ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಆ ದೇವರು ನಿಮಗೆ ಹೆಚ್ಚಿನ ರೀತಿಯ ಆಯುಸ್ಸನ್ನು ಕೊಡಲಿ. ನೀವು ನಮ್ಮ ಒಂದು ಸಮಾಜದ ನೀವು ಒಳಿತಿಗಾಗಿ ಇದ್ದಂಥ ಎಲ್ಲ ಸಕಲ ಜೀವಿಗಳು ನಮ್ಮ ಏನು ಅಂತಂದರೆ ಮನುಷ್ಯನ ಜೀವನ ಮುಂದಿನ ಜನಾಂಗಕ್ಕೆ ಯಾವಾಗಲೂ ಉದಾಹರಣೆ ಆಗಬೇಕು, ಎಚ್ಚರಿಕೆ ಆಗಬಾರ್ದು. ಆದರೆ ನಮ್ಮ ಉಮಾಪತಿ ಶ್ರೀನಿವಾಸ ಗೌಡರ ಜೀವನ ಮುಂದಿನ ಜನಾಂಗಕ್ಕೆ ಉದಾಹರಣೆ ಆಗ್ತದೆ. ಅಂಥ ಮಹಾನ್ ಭಾವನ ಒಂದು ಅಭಿಮಾನದ ಸಂಘದ ಹೆಸರಲ್ಲಿ ನಾವೊಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮ ಮುಗಿದ ತಕ್ಷಣ ತಾವೆಲ್ಲರೂ ಭೋಜನವನ್ನು ಸವಿಬೇಕು. ನಮ್ಮ ಕೈಲಾದಷ್ಟು ನಮ್ಮ ಸಂಘದ ವತಿಯಿಂದ ನಾವು ಕಡಲೆ ಸೇವೆಯನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಆಯುಸ್ಸು, ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ. ನಿಮಗೆಲ್ಲ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ.
ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಮಣಿಗೆರೆ ರಾಮಚಂದ್ರಗೌಡ, ಉಪಾಧ್ಯಕ್ಷ ಇಟ್ನಳ್ಳಿಕೊಪ್ಪಲು ಚೇತನ್, ಮಂಡ್ಯ ಸ್ವರ್ಣಸಂದ್ರ ನಾಗೇಂದ್ರ, ಕುಮಾರ್, ಹರೀಶ್, ಜಯಂತ್, ದೇವರಾಜು, ಹಬಿ, ಮಲ್ಲೇಶ್, ಆದರ್ಶ್, ಗುರು, ಹೊನ್ನೈಕ್ನಳ್ಳಿ ಗಣೇಶ್, ಸೂನ್ಗಳ್ಳಿ ಸುನಿಲ್ ಹಾಗೂ ಅಪಾರ ಅಭಿಮಾನಿ ಬಳಗದವರು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಸೇರಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು.
ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಮತ್ತು ಏನು ರಾಮಚಂದ್ರೇಗೌಡರು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದಾರೋ ಅವರಿಗೆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಆಶ್ರಮದ ಪರವಾಗಿ, ನಮ್ಮ ಫಲಾನುಭವಿಗಳ ಪರವಾಗಿ ಅವರಿಗೆ ಹಾರೈಸ್ತಾ ಅವರು ಒಂದೆರಡು ಮಾತುಗಳನ್ನು ಆಡ್ತಾರೆ. ಆಮೇಲೆ ಊಟ ಮಾಡೋದಕ್ಕೆ ನಡೆಸ್ತಾರೆ. ಆಮೇಲೆ ಊಟದ ವ್ಯವಸ್ಥೆ ಮಾಡ್ತಾರೆ, ಮಾಡಿದ್ರಿ. ಫಸ್ಟ್ ಒಂದೆರಡು ಮಾತಾಡ್ತಾರೆ ನಮ್ಮ.
ವೀಕ್ಷಕರೇ, ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಬಿ ಯೋಗೇಶ್. ನೋಡಿದ್ರಲ್ಲ, ಉಮಾಪತಿ ಶ್ರೀನಿವಾಸ್ ಗೌಡ, ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಅಭಿಮಾನಿಗಳ ಬಳಗದಿಂದ ಒಂದು ವಿಶೇಷ ವಿನೂತನ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಮಣಿಗೆರೆ ರಾಮಚಂದ್ರ ಗೌಡರವರಿಗೆ ಒಳ್ಳೆಯದಾಗಲಿ. ಅವರ ನೇತೃತ್ವದಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು, ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋದರೆ ಖಂಡಿತ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಶುಭ ಹಾರೈಕೆ ಆಗಿದೆ. ಸೊ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ನಿಮ್ಮ ನೆಚ್ಚಿನ DIAMOND Kannada TV. ನಮಸ್ಕಾರ.